ಸಾಹುಕಾರ ಆಶೀರ್ವಾದ ಅಂದ್ರ ಸಾಕ್ಷಾತ್ ಶಿವನ ಆಶೀರ್ವಾದ ಇದ್ದಂಗ ನೋಡ್ರಿ ಶಿವ.
ನೋಡಿ ಪ್ರತಾಪ್, ನಿಜವಾಗ್ಲೂ ನೀವು ಬಹಳ ಒಳ್ಳೆಯವರು. ನಾನು ಅಧಿಕಾರದಲ್ಲಿದ್ದಾಗ ನಿನಗೆ ಅಂತ ಕಠಿಣ ಶಿಕ್ಷೆ ವಿಧಿಸಿದ್ದಿ. ಈಗ ಅದನ್ನೆಲ್ಲ ಮರೆತು ನನ್ನ ಜೊತೆ ಸಹಕರಿಸಿ ಮಾತನಾಡ್ತಲ್ಲ, ಬಹಳ ಒಳ್ಳೆಯವರು.
ಛೇ ಛೇ, ಏನು ಲಕ್ಷ್ಮಣರಾಯರೇ, ಹಳೆಯ ವಿಷಯವನ್ನು ಪುನಃ ನೆನಪಿಗೆ ತಂದುಕೊಳ್ಳಬಹುದಾಗಿತ್ತೆ. ನೋಡಿ, ಆ ಸಂದರ್ಭದಲ್ಲಿ ನಾನು ಅಪರಾಧಿ ಸ್ಥಾನದಲ್ಲಿದ್ದೆ, ನೀವು ಅಧಿಕಾರದ ಸ್ಥಾನದಲ್ಲಿದ್ದಿರಿ. ನಿಮ್ಮ ಕರ್ತವ್ಯಕ್ಕೆ ಮೆಚ್ಚಿ ನೀವು ನನ್ನನ್ನು ಕತ್ತಲ ಕೋಣೆಗೆ ಕಳಿಸಿದ್ದೀರಿ. ಏನು ದುರಾದೃಷ್ಟ, ಎಲ್ಲ ವನವಾಸ ಮುಗಿಸಿ ಕಡೆಗೂ ಜೈಲು ಶಿಕ್ಷೆ ಕೂಡ ಅನುಭವಿಸಿ ಹೊರಗಡೆ ಬಂದೆ. ಹಿಂದೆ ಆದ ಕೈಘಟನೆಗಳನ್ನು ನನಗೆ ನೆನಪಿಸಿಕೊಳ್ಳುವುದಕ್ಕೆ ಅಸಹ್ಯವೆನ್ನಿಸುತ್ತದೆ. ಹೋಗಲಿ, ಇನ್ನು ಮೇಲೆ ನಾವು ನೀವು ಆತ್ಮೀಯರೇ ಆಗೋಣ, ತಿಳಿತೆ?
ಹಾಗೆ ಆಗ್ಲಿ ಪ್ರತಾಪ್, ನಾವು ನೀವು ಆತ್ಮೀಯರೇ ಹಾಗೆ ಇರೋಣ. ಹಾ, ಮೈಸೂರಲ್ಲಿ ನನ್ನೊಬ್ಬ ಸ್ನೇಹಿತನಿದ್ದಾನೆ, ಅವನನ್ನು ಕಾಣಲು ನಾನು ಅರ್ಜೆಂಟ್ ಹೋಗ್ಬೇಕು.
ಏ ಅಲ್ರಿ, ಅಷ್ಟ್ ಯಾಕೆ ಅವಸರ ಮಾಡ್ತೀರಿ ಶಿವ? ಲಗ್ನ ಮಾಡ್ತಾನ ಹುರುಪ್ನ್ಯಾಗ ಆಗ ಅವಸರ ಅವಸರ ನಮ್ಗೆ ಹೇಳಲ್ಲ ಲಗ್ನಕ್ಕೆ ನೀವು.
ಏ ಹೇಳ್ದನು ಸತ್ಯಪ್ಪ, ನೀನ್ ಬಿಟ್ಟು ಹೆಂಗ?
ಹಂಗ್ ಮಾಡಿದ್ರಿ ಹಂಗ್ರಿ ಶಿವ?
ಏ ಹೇಳ.
ನೋಡ್ರಿ, ನಮ್ ಸಾಕ್ಷ್ಯ ನಮ್ಮ ಇವ್ರು ಸಾವುಕಾರ ಹೇಳಿದ್ರಲ್ಲ ಈಗ ಮಾತು, ಶ್ರೀರಾಮಚಂದ್ರ ಲಕ್ಷ್ಮಣದ ಬುದ್ಧಿ ಹೇಳಿದಂಗ ಆತ್ ನೋಡ್ರಿ ಮಾತು.
ಹಾಗೆ ಆಗ್ಲಿ ಪ್ರತಾಪ್, ನನ್ನನ್ನು ನನ್ನ ಸ್ನೇಹ ಮೈಸೂರಲ್ಲಿ ನನ್ನೊಬ್ಬ ಸ್ನೇಹಿತನಿದ್ದಾನೆ, ಅವನನ್ನು ಭೇಟಿ ಆಗಲು ನಾನು ಅರ್ಜೆಂಟ್ ಹೋಗ್ಬೇಕು. ನಾನಿನ್ನು ಬರುತ್ತೇನೆ. ಸತ್ಯಪ್ಪನವರೇ, ನೀವು ಕೂಡ ತಪ್ಪದೇ ಬದಿಗೆ ಬರಬೇಕು.
ನಾವು ತಪ್ಪದೆ ಬರ್ತವ್ರಿ. ಹನುಮಂತನ ಬಿಟ್ಟು ಪಾಲ ಏನಾರ ಇರ್ತೈತೇನ್ರಿ ಶಿವ?
ಆಯ್ತಾಯ್ತು, ತೆಗೆದುಕೊಳ್ಳಿ ನಿಮ್ಗೊಂದು ಕಾರ್ಡು.
ಏ ಕೊಡ್ರಿ ಮತ್ತೆ.
ಆಯ್ತು, ನಾನಿನ್ನು ಬರುತ್ತೇನೆ.
ಆಯ್ರೆ ಇಟ್ಟಿರೇನ್ರಿ?
ಏನಿಲ್ಲ.
ಹೌದ್ರಿ,
<laughs> ಬೇಟೆಗಾರ ಬಯಸಿದ ಜಿಂಕೆ ತಾನಾಗಿ ಬಂದು ಬಲಿಯಲ್ಲಿ ಬಿದ್ದಂತೆ ಆಯಿತು. ಸತ್ಯಪ್ಪ, ನಾ ಕಟ್ಟಿದ ಕನಸು ನನಸಾಗಲು ಇದು ಕೊನೆಯ ದಿನ. ನೀನೊಂದು ಮುಖ್ಯವಾದ ಕೆಲಸ ಮಾಡಬೇಕು, ತಿಳಿತೆ?
ಅದೇನ್ರಿ ಶಿವ?
ಬಾಯಲ್ಲಿ ಹೇಳ್ತೇನೆ. ಈ ಕೆಲಸ ಬಹಳ ಜಾಗೃತಿಯಿಂದ ನಿರ್ವಹಿಸಬೇಕು, ತಿಳಿತೆ?
ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ ಶಿವ. ಈ ಕೆಲ್ಸ ಸಕ್ಸಸ್ ಅಂತ ಹಿಡ್ಕೊಂಬ ಇಟ್ಕೊಂಬಿಡ್ರಿ. ಬ್ಯಾಟ್ ಬಿತ್ತಂತ ತಿಳ್ಕರ್ರಿ, ನಾನು ಕೈ ಹಾಕಿಂದ್ ಬಿಡ್ತೇನ್ರಿ. ಆಯ್ತಲ್ಲ, ಈ ಊರಾಗ ಅಧ್ಯಕ್ಷ ಅದೀನ್ರಿ. ಹೇ ಕೈಗೊಂದು ಕಾಲಿಗೊಂದು ಬೆಲ್ಲಾಳ ಇಟ್ಟಿದ್ವಿ. ಆಯ್ತು ಬಿಡ್ರಿ ಶಿವ, ನಾ ಬರ್ತೇನೆ. ಇನ್ನ ಈ ಕೆಲಸ ಮಾಡ್ಕೊಂಡ ನಿಮ್ಮನ್ನ ಭೇಟಿ ಹಾಕಿನಿ ನಾನು.
ಹೋಗಿ ಹೋಗಿ ಬರ್ರಿ ಸತ್ಯಪ್ಪನವರೇ.